Hello, hi, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Hemashri diary. ನೋಡ್ರಿ, ಟೈಮ್ ಇವಾಗ 5 ಓ ಕ್ಲಾಕ್ ಆಗೈತಿ. ಆ್ಯಕ್ಚುಲಿ 4 ಓ ಕ್ಲಾಕಿಗೆ ಹೊರಡ್ಬೇಕಿತ್ತು, ಆಗಲಿಲ್ಲ ಎದ್ದೇಳಕ್ಕೆ. ಸೊ ಇವಾಗ ಹೊರಡ್ತಿದ್ದೀನಿ. ಯಾವ ಪ್ಲೇಸ್ ಅಂತ ಆನ್ the way ಹೋಗ್ತಾ ಹೇಳ್ತೀನಿ, ಇವಾಗಲೇ ರಿವೀಲ್ ಮಾಡೋದು ಬೇಡ. ಸೊ ನಿಯರ್ಲಿ ಅದು 230 ಕಿಲೋಮೀಟರ್ಸ್ ಇದೆ ಇಲ್ಲಿ. ಥಂಡಿ ಐತಿ, ಏನ್ ಮಾಡೋದು ಹೇಳು? ಹೋಗ್ಬೇಕಂತ ಡಿಸೈಡ್ ಮಾಡಿ ಅಂದ್ರೆ ಹೋಗ್ಬೇಕಷ್ಟೆ. ಇವಾಗ ನಾವು ಪೆಟ್ರೋಲ್ ಹಾಕ್ಸ್ಕೊಳಿಕ್ ಹೊರಟಿವಿ. So journey started. So ಬಾಗಲಕೋಟೆಯಿಂದ ನಾನು ಹೋಗ್ತಿರೋದು Mantralaya. Mantralaya ಇಲ್ಲಿಂದ 230 ಕಿಲೋಮೀಟರ್ ಅಲ್ಲ, 230 ಕಿಲೋಮೀಟರ್ಸ್ ಐತಿ ಬಾಗಲಕೋಟೆಯಿಂದ. ಸೊ ನೋಡೋಣ ಎಷ್ಟು ತಾಸು, ನಾವು ಮ್ಯಾಕ್ಸಿಮಮ್ 5 ಅವರ್ಸ್ ರೀಚ್ ಆಗ್ಬೇಕಂತ ಐತಿ. ಸೊ will see ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಗೊತ್ತಿಲ್ಲ. ಹೋಗ್ತಾ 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 ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಥಂಡಿ ಮಾತ್ರ ಬಹಳ ಐತಿ. ಸೊ ಯಾರು ಇಲ್ಲ, ಯಾರು ಇಲ್ಲ. ನಂಗೆ ಆಕ್ಚುಲಿ ಈ ಟೈಮ್ ಒಳಗ್ ಬಹಳ ಜರ್ನಿ ಮಾಡ್ಬೇಕಂತ ಭಾರಿ ಇಷ್ಟ. ಇದಕ್ಕೂ ಜಲ್ದಿ ಬಿಡ್ಬೇಕು, 2 ಗಂಟೆ 3 ಗಂಟೆಗೆಲ್ಲ ಹೊರಟ್ರೆ ಇನ್ನೂ ಬೆಟರ್ ಇರುತ್ತೆ. ಬಟ್ ಆಗಲ್ಲ, ನಿದ್ದೆ ಆಗಲ್ಲ. ಈಗ 4 ಗಂಟೆಗೆ ಹೊರಟ್ 4:30 ಅನ್ಕೊಂಡ್ರು 5, 5:30 ಆಯ್ತು ಹೊರಡೋದು. ಇನ್ನೇನಾರೆ ನಾವ್ 2 ಗಂಟೆ ಅಂತೆಲ್ಲ ಅನ್ಕೊಂಡಿದ್ರೆ ನಿದ್ದೆ ಆಗಂಗಿಲ್ಲ, ಏನೋ ಇಲ್ಲ. ಸೊ ಈಗ ಎಷ್ಟ್ ಕತ್ಲೈತಂದ್ರೆ ಏನಂದ್ರೆ ಏನು ಕಾಣಿಸತ್ತಿಲ್ಲ. ಸೊ ನಿಮ್ಗೆ ಏನಾರೆ ನನಗೊಂದ್ ಬಹಳ ಆಸೆ ಐತಿ, ಈ ತರ ಗೋಸ್ಟ್ ಹಂಟರ್ಸ್ ಎಲ್ಲ ಇರ್ತಾರಲ್ಲ, ಆ ತರ ಎಲ್ಲ ಆಗ್ಬೇಕಂತ ಹೇಳಿ. ಬಟ್ ಅಷ್ಟು ಧೈರ್ಯ ಇಲ್ಲ, ಆಗ್ಬೇಕಂತ ಐತಷ್ಟ. ಸೊ ನಂಗೆಲ್ಲರ ಏನಾರ ಕಾಣಿಸಿದ್ರೆ ನೀವು ಹೇಳ್ರಿ ಆಯ್ತಾ. ನಾನೆಲ್ಲಿ ಕ್ಯಾಮ್ರಾ ಆಫ್ ಮಾಡಂಗಿಲ್ಲ, ನೋಡೋಣ ಅಂತ ಯಾರು ಬರ್ತಾರೇನ ಅಂತ ಹೇಳಿ. ಇಷ್ಟು ಕತ್ಲೈತಲ್ಲ, ಇನ್ನ ಎಷ್ಟು ಇವಾಗ 5 ಗಂಟೆ, ಇನ್ನ 5 ಗಂಟೆ ಆಗೈತಿ ಇವಾಗ. ನೋಡ್ರಿ ನೋಡ್ರಿ, ಏನೋ ವೈಟ್ ಏನೋ ಹೊಂಟೈತಿ ಹೊಂಟೈತಿ.
ಇದು ನಮ್ಮ ದೇಶದ ಕತೆ. ಎಲ್ಲ ಮೋದಿಯವರು ಎಲ್ಲ ಶೌಚಾಲಯ ಆ ಆಲಯ ಈ ಲಯ ಎಲ್ಲಾನು ಕಟ್ಕೊಟ್ಟಾರ. ಆದ್ರೂ ಜನ ಹಳ್ಳಿಯೊಳಗಿನ್ನೂ ಹೊರಗಡೆ ಹೋಗ್ತಾರಲ್ಲ. ಇವಾಗ ಸಂಗಮ್ ಕ್ರಾಸಿಗೆ ಹೋಗ್ತೀವಿ, ಅಲ್ಲಿಂದ ಮುಂದೆ ಹೋಗ್ಬೇಕು. ಅಲ್ಲಿವರೆಗೂ ನೋಡ್ಕೊಂಡೇವ್ ಅಷ್ಟೇ. ಇಲ್ಲೆಲ್ಲೋ ಒಂದ್ ಕಡೆ ಯಾವೂರಿದ? ಕಮ್ಮತ್ತಿಗೆ ಅಲ್ಲ? ಗ್ಲಾಸ್ ಎಲ್ಲ ಫಾಗ್ ಆಗೈತಿ. ಯಾವ್ದೋ ಒಂದ್ ಪ್ಲೇಸು ನಿಲ್ಸಿವಿ ಕಮತಿಗೆ ಅಂತ. ಕಮತಿಗೆ ಹೋಗಿ ನಿಲ್ಸಿ ಇವಾಗ ಬಿಸಿ ಬಿಸಿ ಚಾ ಕುಡಿಯತ್ತೀನಿ. ಸನ್ರೈಸ್ ಆಲ್ರೆಡಿ ಸನ್ರೈಸ್ ಆಗಿ ಭಾಳ ಹೊತ್ತಾಗೈತಿ. ನಾ ಇವಾಗ ವಿಡಿಯೋ ಮಾಡತ್ತೀನಿ. ಸಮ್ವಾಟ್ ಬಿಸಿಲು ಬಂತು ಇವಾಗ, ಬಟ್ ಆದ್ರೂ ಥಂಡಂತೂ ಒಂಚೂರು ಕಮ್ಮಿ ಆಗಿಲ್ಲ. ಇಲ್ಲಿ ಎಲ್ಲಿದು ಹುನಗುಂದ್ ದಾಟಿ ಬಂದೀವಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಅನ್ಸಾತಿತ್ತು. ಸೊ ಹಂಗಾಗಿ ನಾವ್ ಇಲ್ಲಿ ಏನ್ ಮಾಡತ್ತೀವಿ ಅಂತಂದ್ರ, ಏನಂತಾರ, ಇಲ್ಲಿ ಏನೋ ಒಂದ್ ಕಾಣಿಸ್ತು ಈ ತರದ್ದೊಂದು. ಇಲ್ಲಿ ಕುತ್ಕೊಂಡ್ಬಿಟ್ಟು ಬೆಂಕಿ ಕಾಯ್ಸೋಣ ಅಂತ ಕೂತ್ಕೊಂಡೆ. ಇಲ್ಲಿ ಏನೂ ಸಿಗತ್ತಿಲ್ಲ ಬೆಂಕಿ ಕಾಯ್ಸಕ್ಕೂನು. ಯಾರು ಇಷ್ಟು ಬೆಳಗ್ಗೆ ಬೆಳಗ್ಗೆ ಒಟ್ಟ ಪ್ಲಾನ್ ಮಾಡಕ್ ಹೋಗ್ಬೇಡ್ರಿ ಚಳಿಗಾಲದಲ್ಲಿ, ಯಾಕಂತಂದ್ರ ಹೆವಿ ಕೋಲ್ಡ್, ಎಷ್ಟು ಫ್ರೀಸಿಂಗ್ ಕೋಲ್ಡ್ ಅದ ಅಂತಂದ್ರ. ಅಮ್ಮಮ್ಮಮ್ಮ, ಈ ಮಸ್ತ್ ಅನ್ಸುತ್ತೆ. ಇದಕ್ಕೆ ಏನೋ ಒಂದ್ ಆಲ್ಟರ್ನೇಟಿವ್ ಮಾಡ್ಕೊಂಡಿನಿ. ಸಿಕ್ಕಾಪಟ್ಟೆ ಕೋಲ್ಡ್ ಐತಿ, ಆಗತಿಲ್ಲ. ಬಟ್ ಇದು ಹತ್ತತಿಲ್ಲ ಬೆಂಕಿ.
ಅದೇ ತಳಗತ್ತೈತಿ.
ಹತ್ತೈತಿ, ಬಟ್ ಇನ್ನೊಂದ್ ಚೂರು ಹಚ್ಚುನು ಅಂತ. ಪ್ಲಾಸ್ಟಿಕ್ನ ಸುಟ್ಟು ಬಿಟ್ಟೆ ನಾನು. ಈ ತರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಇತ್ತು. ಫೈನಲಿ ನೋಡ್ರಿ ಬೆಂಕಿ ಹೊತ್ಕೊಳತೈತಿ ನಿಧಾನಕ್ಕ. ಬಟ್ ಪ್ಲಾಸ್ಟಿಕ್ ಇದು ಕರ್ಗತೈತಲ್ಲ, ಬಟ್ ಫೈನ್. ಇಲ್ಲಿ ಹುಳ ಬೇರೆ ಅದಾವ ಇಲ್ಲಿ. ಎಂತ ಇದು, ಏನು ಹುಳ ಅಂತಾರಲ್ಲ, ಬಸವನ ಹುಳು. ಆಹಾ, ಪ್ಲಾಸ್ಟಿಕ್ ಸುಡಬಾರ್ದು ಆಕ್ಚುಲಿ, ಭಾಳ ಪೊಲ್ಯೂಷನ್ ಆಗುತ್ತೆ. ಬಟ್ ತಂಡಿ ಅರೆ ಕೈ ನೋಡು, ಇಲ್ಲಿ ಅಷ್ಟೇ ನೋಡಿಲ್ಲಿ. ಇನ್ನೊಂದ್ ಎರಡ್ ಮೂರ್ ತಂದು ಹಾಕ್ಬೇಕಿಲ್ಲ ನೀನು. ಬೆಚ್ಚಗ ಬೆಂಕಿ ಎಲ್ಲ ಕಾಯಿಸ್ಕೊಂಡ ಮುಂದೆ ಹೊರಟ್ವಿ ನಾವು. ಯಾಕೋ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗವಲ್ಲಾಗಿತ್ತು. ಸೊ ಇಲ್ಲಿ ನೋಡ್ರಿ, ಸ್ಕೂಲ್ನ್ಯಾಗ ಎಷ್ಟ್ ಚಂದ ಮಕ್ಕಳು ಅವತ್ತು ಎಲ್ಲ ಏನಂತಾರಲ್ಲ ಪ್ರೇಯರು ಅದೆಲ್ಲ ಮಾಡೋದು ನೋಡಿದ್ರೆ ನಮ್ಮ ಸ್ಕೂಲ್ ಡೇಸ್ ನೆನಪಾಗ್ತಾವ. ಸೊ ಆನ್ the way ಸ್ವಲ್ಪ ಏನೋ ಫೀಲ್ಡ್ ಕಾಣಿಸತ್ತಿತ್ತು, ಅದೇನೋ ಸಮ್ ಹೆಸರು ಕಾಳು ಅಂತ, ಹೆಸರು ಕಾಳಲ್ಲ, ತೊಗರಿಬೇಳೆ, ತೊಗರಿಬೇಳೆ ಫೀಲ್ಡ್ ಇರುತ್ತಲ್ಲ, ಆ ಫೀಲ್ಡಿಗೆ ಯಾಕೋ ನೋಡ್ಬೇಕಂತ ಅನಿಸ್ತು. ನಾನು ನೋಡಿರ್ಲಿಲ್ಲ ಅದು ಹೆಂಗ್ ಅಂದ್ರೆ ಅದ್ ಕಾಳುಗಳು ಹೆಂಗ್ ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ಸೊ ಚೆನ್ನಾಗಿತ್ತು, ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದೆ, ಹೆಂಗಿತ್ತು ಏನ್ ಕತೆ. ಅಂದ್ರೆ ನಾವು ಆ್ಯಕ್ಚುಲಿ ಈ ಕಡೆ ನಮ್ಮ ಸೈಡೆಲ್ಲ ಬೆಳೆಯಲ್ಲ ಜಾಸ್ತಿ, ರಾಯಚೂರು ಸೈಡೆಲ್ಲ ಇದು ಜಾಸ್ತಿ ಕಂಡು ಬಂದಿದ್ದು ಈ ಬೆಳೆ. ಅಲ್ಲೆಲ್ಲ ಫೇಮಸ್ ಇದು, ಯಾವುದು ತೊಗರಿ ಬೆಳೆ ಬೆಳೆಯೋದಿಲ್ಲ. ಎಲ್ಲಿ ನೋಡಿದ್ರು ತೊಗರಿ ಬೆಳೆ ಗಿಡಗಳ ಕಾಣಿಸ್ತಾ ಇರುತ್ತೆ, ಎಲ್ಲ ಹೊಲಗಳೆಲ್ಲ ಜಾಸ್ತಿ ಇದೆ. ಒಂದು ಭತ್ತ ಬಿಟ್ರೆ ತೊಗರಿ ಬೆಳೆ. ನಾನು ಟೇಸ್ಟ್ ಮಾಡಿದೆ, ಯಾಕೋ ಸ್ವಲ್ಪ ಒಗ್ರು ಒಗ್ರು ಅನ್ನಿಸ್ತು, ಬಟ್ ತಿನ್ಬೋದು, ಏನೋ ಚೆನ್ನಾಗ್ ಅನ್ಸುತ್ತೆ ಒಂಥರ ಹಸಿ ತೊಗರಿ ಬೇಳೆ ತಿನ್ನಕ. ಏನೇ ಹೇಳಿದ್ರು ಸಿಟಿಕ್ಕಿಂತ ಈ ಕಡೆ ಹಳ್ಳಿ ಸೈಡೆಲ್ಲ ಹೋದಾಗ ಅಲ್ಲಿ ಏರೆಲ್ಲ ಅದು ಬೆಳಗ್ಗೆನೆ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದ್ರೆ ಏರೆಲ್ಲ ತುಂಬಾನೇ ಫ್ರೆಶ್ ಆಗಿರುತ್ತೆ. ಆ ಕೋಲ್ಡ್ ಇರೋದಕ್ಕೂ ಅದು ಬ್ರೀಸ್ ಒಂಥರ ಬ್ರೀಸ್ ಅಂತ ಹೇಳ್ತಾರಲ್ಲ ಆ ಥರ ಚೆನ್ನಾಗಿತ್ತು. ಬಹಳ ಕನ್ಫ್ಯೂಷನ್ ಇತ್ತು, ರೋಡ್ ಮಾತ್ರ ಒಂಚೂರು ಕನ್ಫ್ಯೂಷನ್ ಆಗಿತ್ತು. ಅಲ್ಲಿರೋ ಜನ ಕೇಳ್ತಿದ್ವಿ ನಾವು ಹೆಂಗ್ ಹೋಗ್ಬೇಕು ಏನಂತ ಹೇಳಿ, ಅವ್ರು ಒಂದ್ ರೂಟ್ ಹೇಳ್ತಿದ್ರು, ಆ ರೂಟನ್ನ ನಾವು ಫಾಲೋ ಮಾಡಿದ್ರೆ ರೀಚ್ ಆಗ್ತೀವಿ, ಇಲ್ಲ ಅಂತಲ್ಲ. ಬಟ್ ಆಮೇಲೆ ಗೂಗಲ್ನು ಚೆಕ್ ಮಾಡ್ತಿದ್ವಿ, ಗೂಗಲ್ ಮ್ಯಾಪ್ ಒಳಗೂ ನಾವು ಚೆಕ್ ಮಾಡಿದಾಗ ಅದು ಸ್ವಲ್ಪ ಡಿಫ್ರೆಂಟ್ ತೋರಿಸ್ತಿತ್ತು. ಇವ್ರು ಲೆಫ್ಟ್ ಹೋಗಂದ್ರೆ ಅದು ರೈಟ್ ತೋರಿಸ್ತಿತ್ತು. ಅಂದ್ರೆ ಗೂಗಲ್ದ ಹೆಂಗಂದ್ರೆ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಇರುತ್ತಲ್ಲ ಅದನ್ನ ಕೊಡುತ್ತೆ. ಇವ್ರು ಹೇಳೋದು ಇವ್ರು ತಾವ್ ಯಾವ ಕಡೆ ಹೋಗ್ಬೇಕು ಕರೆಕ್ಟಾಗಿ ಅವ್ರಿಗೆ ಗೊತ್ತಿರುತ್ತಲ್ಲ, ರಾಯಚೂರ್ ಮೇಲೆ ಹೋಗ್ರಿ, ಇದ್ರಲ್ಲಿ ಲಿಂಗ್ಸೂರ್ ಮೇಲೆ ಹೋಗ್ರಿ ಅಂತ ಹೇಳ್ತಿದ್ರು. ಬಟ್ ನಾವು ಗೂಗಲ್ ಮ್ಯಾಪ್ನ ಫಾಲೋ ಮಾಡಿದ್ವಿ, ಶಾರ್ಟೆಸ್ಟ್ ಡಿಸ್ಟೆನ್ಸ್ ಇತ್ತು. ಅವ್ರು ಹೇಳಿದ್ದು ಒಂದು ಹತ್ತಲ್ಲ 50 ಕಿಲೋಮೀಟರ್ ಜಾಸ್ತಿ ಆಗ್ತಿತ್ತು. ಸೊ ನಾವು ಅದನ್ನ ಅವಾಯ್ಡ್ ಮಾಡ್ಬಿಟ್ಟು ಗೂಗಲ್ ಮ್ಯಾಪ್ ಇಂದ ಹೋದ್ವಿ. ಗೂಗಲ್ ಮ್ಯಾಪ್ ಹಿಡ್ಕೊಂಡು ಹೋಗಿದ್ದಕ್ಕೆ ನೋಡ್ರಿ ಅಂತ ರೋಡ್ ಕರ್ಕೊಂಡು ಹೊಂಟಿತ್ತು. ಅದು ಫುಲ್ ಮಡ್ ರೋಡ್ ಐತಿ, ಕ್ಲೀನ್ ಆಗಿ ರೋಡ್ ಇರ್ಲಿಲ್ಲ. ಬಟ್ ಓಕೆ, ಏನೋ ಜಲ್ದಿ ಹೋಗಿ ರೀಚ್ ಆಗ್ತೀವಿ ಅನ್ನೋದೊಂದಿತ್ತು. ಸೊ ಆನ್ the way ಹೋಗ್ತಾ ನೋಡತ್ತಿರಲ್ಲ, ಇಲ್ಲಿ ಏನಂತಂದ್ರ ವಿಂಡ್ ಫ್ಯಾನ್ ಇತ್ತು. ಅದು ಆಕ್ಚುಲಿ ದೂರದಿಂದ ಎಷ್ಟು ಚಿಕ್ಕ ಚಿಕ್ಕದ ಅನ್ಸುತ್ತಲ್ಲ, ಹತ್ರ ಹೋದಾಗ ನೋಡ್ರಿ ಎಷ್ಟು ದೊಡ್ಡದಿರುತ್ತೆ ಒಂಥರ. ಹತ್ರ ನಿಲ್ಲಕ್ಕೂ ಭಯ ಆಗುತ್ತೆ ನನ್ಗಂತೂ, ಅಷ್ಟು ದೊಡ್ಡದು ಫ್ಯಾನ್ಗಳದು, ಅದ್ರ ವಿಂಗ್ಸ್ ಆಗ್ಲಿ ಅದು ಎಲ್ಲ. ಸೊ ನಾವ್ ಬೆಳಗ್ಗೆ ಏನೋ ತಿನ್ನಲ್ದ ಹೊರಟಿದ್ವಲ್ಲ, ಸೊ ಸಿಕ್ಕಾಪಟ್ಟೆ ಹಶುವಾಗಿತ್ತು. ಅಲ್ಲಿ ಒಂದ್ ಸಣ್ಣದ ಅಂಗಡಿ ಕಾಣಿಸ್ತು. ಅಲ್ಲಿ ಬೇರೆ ಯಾವ್ದಿರ್ಲಿಲ್ಲ, ನಾವ್ ಹೋಗ್ತಿದ್ದಿದ್ ರೂಟ್ ಎಲ್ಲ ಹಳ್ಳಿಗಳೇ ಇತ್ತಲ್ಲ. ಸೊ ನಾವ್ ಹಂಗಾಗಿ ಇಲ್ಲಿ ಇಳ್ಕೊಂಡ್ಬಿಟ್ಟು ನಾಷ್ಟಾ ಮಾಡೋಣ ಅಂತ ಕುತ್ಕೊಂಡ್ವಿ. ಅಲ್ಲಿ ಏನೇನ್ ಅವೈಲಬಲ್ ಇತ್ತು, ಪೂರಿ ಮತ್ ಪಲಾವು, ಇಡ್ಲಿ, ಸಾಂಬಾರ್ ಚಟ್ನಿ ಎಲ್ಲ ಇತ್ತು, ವಡೆ ಎಲ್ಲ. ಸೊ ನಾನ್ ತಗೊಂಡಿದ್ದು ಇಡ್ಲಿ ಮತ್ತೆ ಒಂದ್ ಪೂರಿ ತಗೊಂಡೆ. ಆಕ್ಚುಲಿ ಹೇಳ್ಬೇಕಂದ್ರ ದೊಡ್ಡ ದೊಡ್ಡ ಹೋಟೆಲ್ಗೆ ಏನ್ ಹೋಗೋಕ್ಕಿಂತ ಈ ತರ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಅದ್ ಏನ್ ಟೇಸ್ಟ್ ಮಾಡಿರ್ತಾರ ಅಂದ್ರೆ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿತ್ತು. ಅವ್ರ ಪೂರಿ ಮತ್ತೆ ಏನು ಇಡ್ಲಿ ಜೊತೆ ಒಂದ್ ಸಾಂಬಾರ್ ಮಾಡಿದ್ರು. ಈಗೆಲ್ಲ ಉಡುಪಿ ಹೋಟ್ಲು ಅಲ್ಲೆಲ್ಲ ಹೆಂಗ್ ಕೊಡ್ತಾರ ಅಂತಂದ್ರೆ ಸಾಂಬಾರ್ ಸ್ವಲ್ಪ ಸ್ವೀಟ್ ಆಗಿರುತ್ತ, ಅದು ಖಾರ ಖಾರ ಅನ್ಸಂಗೆ ಇಲ್ಲ. ಬಟ್ ಇಲ್ಲಿ ಕೊಟ್ಟಿದ್ದ ಹೆಂಗಿತ್ತಂದ್ರೆ ಭಾರಿ ಒಂಥರ ನಮ್ದು ಖಾರ ಇರುತ್ತಲ್ಲ ಅದು ಫೀಲ್ ಆಯ್ತು. ಅಷ್ಟು ಖಾರ ಹಾಕಿದ್ರು ಮಸ್ತ್ ಇತ್ತು. ಆಮೇಲೆ ಪೂರಿನೂ ಅಷ್ಟೊಂದು ಆಯಿಲ್ ಅಂತ ಅನಿಸ್ಲಿಲ್ಲ ತಿನ್ಬೇಕಾದ್ರೂನು. ಅವ್ರೊಂಥರ ಯಾವ್ದ್ರದ್ರಿಂದ ಇದ್ರದ್ದು ಗೋಧಿ ಇದಿರುತ್ತಲ್ಲ, ಗೋಧಿ ಹಿಟ್ಟಿನ ಪೂರಿ ಮಾಡಿದ್ರು, ಚೆನ್ನಾಗಿತ್ತು. ಅದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ರು. ಮತ್ತೆ ಇಲ್ಲಿ ಬೆಟಗೇರಿ ಚಟ್ನಿ ಅಂತ ಮಾಡಿದ್ರು. ಇದು ಸ್ವೀಟ್ ಚಟ್ನಿ ನಮ್ ಸೈಡ್ ಮಾಡ್ತಾರಲ್ಲ ಆ ತರ, ಅದು ಮಾತ್ರ ಸೂಪರ್ ಆಗಿತ್ತು. ಇಡ್ಲಿ ಚಟ್ನಿ ಅಂತೂ ಕೇಳಂಗೆ ಇಲ್ಲ ಟೇಸ್ಟು. ಅಷ್ಟು ಚಳಿಗೆ ಅಷ್ಟು ಬಿಸಿ ಬಿಸಿ ತಿನ್ಬೇಕಾದ್ರೂ ಅಂತೂ ನಂಗೆ ಒಂಥರ ಸ್ವರ್ಗ ಸಿಕ್ಕಂಗ ಆ ಥರ ಫೀಲ್ ಆಯ್ತು. ನಾಷ್ಟ ಎಲ್ಲ ಮಾಡ್ಕೊಂಡ್ವಿ. ನಾಷ್ಟ ಮಾಡ್ಬೇಕಾದ್ರೆ ಅದೇನ್ ಖುಷಿ ಗೊತ್ತಾ, ಆಕ್ಚುಲಿ ಹೇಳ್ಬೇಕಂತಂದ್ರೆ ಅದೇನ್ ಹೇಳಕ್ಕಾಗಲ್ಲ ವರ್ಡ್ಸ್ ಎಲ್ಲ, ಅಷ್ಟು ಖುಷಿ ಆಗ್ತಿತ್ತು. ನಾಷ್ಟ ಎಲ್ಲ ಮಾಡ್ಕೊಂಡು ಹೊರಟ್ವಿ ನಾವ್ ಅಲ್ಲಿಂದ. ಇಲ್ಲಿ ನಮ್ ಮುಂದ್ ಕಾಣ್ಸಾತೈತಲ್ಲ, ಇಲ್ಲಿ ಸಣ್ಣ ಗಾಡಿ ಒಳಗ್ ಎಷ್ಟು ಜನ ಕುಂತಾರ ಅಂತಂದ್ರ ಮೋಸ್ಟ್ಲಿ ಎಲ್ಲ ವರ್ಕಿಗಂತ ಹೊಂಟಾರ ಮಂದಿ ಎಲ್ಲ. ಹಳ್ಳಿ ಒಳಗ್ ಎಷ್ಟ್ ಜಲ್ದಿ ಎದ್ದಾರ ಎಲ್ಲಾರು. ಸೊ ಇಲ್ಲಿ ನನ್ ಸೈಡ್ ಅಲ್ಲಿ ಒಂದು ಗುಡ್ಡ ಕಾಣ್ಸಾತೈತಿ, ಇದ್ ನೋಡಿ ಗೆಸ್ ಮಾಡ್ರಿ ನೋಡೋಣ ನಾ ಯಾವ ಪ್ಲೇಸ್ ಒಳಗಿದ್ದೆ ಅಂತ ಹೇಳಿ. ನೋಡೋಣ ಎಷ್ಟ್ ಜನ ಕರೆಕ್ಟ್ ಆಗಿ ಕಮೆಂಟ್ ಹಾಕ್ತೀರ ಅಂತ ಹೇಳಿ. ಇದು ಚೆನ್ನಾಗಿತ್ತು, ರಾಕ್ ಸಿಸ್ಟಮ್ ಅದು ಒಂಥರ ಆರ್ಗನೈಸ್ ಆಗಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ನಾವ್ ಒನ್ಸ್ ರಾಯಚೂರ್ ಎಂಟ್ರಿ ಆದಂಗ ಆದಂಗ ಫುಲ್ ಭತ್ತದ ಬೆಳೆ, ಎಲ್ಲಿ ನೋಡಿದ್ರು ಭತ್ತ. ಎಷ್ಟು ಗ್ರೀನರಿ ಇತ್ತಂತಂದ್ರ ಅದ್ರ ಎಲ್ಲಿ ನೋಡಿದ್ರು ಬೇರೆ ಕಾಣಿಸೋದೇ ಇಲ್ಲ, ಫುಲ್ ಗ್ರೀನ್. ಮಸ್ತ್ ಅಂದ್ರೆ ಮಸ್ತ್ ಫೀಲ್ ಆಯ್ತು ನೋಡಕ್ ಮಾತ್ರ. ನಾನು ಆಕ್ಚುಲಿ ನೋಡಿರ್ಲಿಲ್ಲ ಒಂದ್ಸರಿನೂ, ಭತ್ತದ್ದು ಹೆಂಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಫಸ್ಟ್ ಟೈಮ್ ನೋಡಿದ್ದು, ಮಸ್ತ್ ಇತ್ತು, ನಾನ್ ಖುಷಿ ಆದೆ. ಸೊ ಇಲ್ಲಿ ರೈಲ್ವೆ ಇದಕ್ ಬಂದ್ವಿ, ಅಲ್ಲಿ ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಸೊ ಅದೆಲ್ಲ ಜಂಕ್ಷನ್ ಎಲ್ಲ ಕ್ರಾಸ್ ಆದ್ಮೇಲೆ ನಾವಿಲ್ಲಿ ಸ್ವಲ್ಪ ಏನಂತಾರ ಬಿಸ್ಲಿಗೆ ತಡೆಯಕ್ ಆಗತ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗತ್ತಿತ್ತು. ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಇಲ್ಲಿಂದ ಇನ್ನೊಂದ್ ಏನ್ ಸ್ಪೆಷಲ್ ಅಂತಂದ್ರ ನೀವು ಸ್ವಲ್ಪ ಸ್ವಲ್ಪ ಗ್ಯಾಪ್ನ್ಯಾಗ ಕಬ್ಬಿನ ಅಂಗಡಿಗಳು ಜಾಸ್ತಿ ಸಿಕ್ಕಾಪಟ್ಟೆ ಅದಾವಲ್ಲಿ. ಇಲ್ಲೊಂದ್ ಕಬ್ಬಿನ ಅಂಗಡಿ ಐತಂತಂದ್ರ ಅದ್ರ ನೆಕ್ಸ್ಟ್ ಇನ್ನೊಂದ್ 100 ಮೀಟರ್ ಇರಲ್ಲ, ಒಂದ್ 50 ಮೀಟರ್ ಗ್ಯಾಪ್ನ್ಯಾಗ ಇನ್ನೂ ಒಂದು, ಇನ್ನೊಂದ್ 50 ಮೀಟರ್ ಗ್ಯಾಪ್ ಅಲ್ಲಿ ಇನ್ನೊಂದ್ ಅಂಗಡಿ. ಯಾಕಂದ್ರೆ ಅಲ್ಲಿ ಬಿಸಿಲಿಗೆ ಜನ ಅಷ್ಟು ತಗೋತಾರ ಅಂತ ಅನ್ಬೇಕು ಏನೋ ಗೊತ್ತಿಲ್ಲ, ಬಟ್ ಅಷ್ಟೊಂದ್ ಗ್ಯಾಪ್ ಅಲ್ಲಿ ಅಷ್ಟೊಂದ್ ಅಂಗಡಿ ಇಟ್ಟಾರಲ್ಲ, ಗ್ರೇಟ್ ಅವ್ರು. ನಾನು ಆಕ್ಚುಲಿ ಹೇಳ್ಬೇಕಂತಂದ್ರೆ ನಾ ಫಸ್ಟ್ ಟೈಮ್ ನೋಡಿದ್ನ. ಇಲ್ಲಿ ನಮ್ ಸೈಡ್ ಎಲ್ಲಾನು ಆತರ ಇಟ್ಟಿದ್ ನಾನು ಎಲ್ಲೂ ನೋಡಿಲ್ಲ.
ಒಂಥರ ಸರ್ಪ್ರೈಸಿಂಗ್ ಅನಿಸ್ತು ನಂಗ. ಚೆನ್ನಾಗಿ ಹೈಜೀನ್ ಆಗಿ ಮಾಡಿದ್ರು, ಚೆನ್ನಾಗಿತ್ತು ಜ್ಯೂಸ್ ಮಾತ್ರ. ಯಾಕಂದ್ರೆ ಆ ಬಿಸ್ಲಿಗೆ ಏನೋ ಒಂದ್ ನೀರ್ ಸಿಕ್ಕರೆ ಸಾಕು ಅನ್ನಂಗಿತ್ತು. ಅಂತದ್ರಲ್ಲಿ ನಮ್ ಕಬ್ಬಿನ ಜ್ಯೂಸ್ ಸಿಕ್ದು ಮಸ್ತ್ ಫೀಲ್ ಆಯ್ತು. ಅದ್ರಲ್ಲಿ ಲೆಮನ್ ಹಾಕಿ ಕೊಟ್ಟಿದ್ರು ಸ್ವಲ್ಪ. ನಾವ್ ಹೇಳಿದ್ವಿ ಆಕ್ಚುಲಿ ಹೀಟ್ ಕಮ್ಮಿ ಆಗ್ಲಿ ಅಂತ ಹೇಳಿ, ಆಗ ಹೀಟ್ ಜಾಸ್ತಿ ಅನ್ಸಾತಿತ್ತು, ಯಾಕೋ ಕಣ್ಣಲ್ಲೆಲ್ಲ ನೀರ್ ಬರತ್ತಿತ್ತು. ಅದೆಲ್ಲ ಲೆಮನ್ ಎಲ್ಲ ಹಾಕೊಟ್ರು, ಒಂಥರ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಇತ್ತು. ಕಬ್ಬಿನ ಜ್ಯೂಸ್ ಎಲ್ಲ ಕುಡ್ಕೊಂಡು ನಾವು Mantralaya ದ ವೇಗ್ ಹೊರಟ್ವಿ ನಾವು. ಇಲ್ಲಿ ಕಾಣ್ಸಾತೈತಲ್ಲ ಬ್ರಿಡ್ಜ್, ಎಷ್ಟು ಬ್ಯೂಟಿಫುಲ್ ಆಗೈತಂದ್ರೆ ಇದು. ನೋಡ್ರಿ, ಅದ್ರ ಶಾಡೋ ಎಷ್ಟ್ ಚೆನ್ನಾಗಿ, ಅದು ಸ್ಟ್ರಕ್ಚರ್ ಯಾವ ತರ ಇದೆ ಅದೇ ತರ ಶಾಡೋ ಎಷ್ಟ್ ಚೆನ್ನಾಗ್ ಬಿದ್ದೈತ್ ನೋಡ್ರಿ. ಇದು ಬಂದ್ಬಿಟ್ಟು ತುಂಗಭದ್ರಾ ನದಿಗೆ ಕಟ್ಟಿರೋಂತ ಸೇತುವೆ ಇದು. ಚೆನ್ನಾಗೈತಿ ಬ್ರಿಡ್ಜ್ ಮಾತ್ರ. ನೋಡ್, ಅಲ್ಲಿ ಇಳ್ಕೊಂಡ್ ಫೋಟೋ ತೆಗ್ಸ್ಕೊಳ್ಳೋಣ ಅನ್ಕೊಂಡ್ರು ವೆಹಿಕಲ್ ಸಿಕ್ಕಾಪಟ್ಟೆ ಬರತ್ತಿತ್ತು. ಇಳ್ಕೊಂಡು ಅಲ್ಲಿ ನಿಂತ್ಕೊಳ್ಳೋ ಅಷ್ಟು ಇದು ಇರ್ಲಿಲ್ಲ, ತುಂಬಾ ಬಿಸಿ ರೋಡ್ ಅದು. ಸೊ ಇನ್ನೇನ್ ನಾವು ಆಲ್ಮೋಸ್ಟ್ ರೀಚ್ ಆದ್ವಿ ಅನ್ಕೊಡ್ರಿ ಆತರ. ಅಂದ್ರೆ ತುಂಬಾ ಹತ್ರ ಆಯ್ತು, ಒಂದ್ 50 ಕಿಲೋಮೀಟರ್ ಇತ್ತಿನ Mantralaya. ಸೊ ಇಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಜಾಮ್ ಇತ್ತು, ಪೊಲೀಸರೆಲ್ಲ ಏನಂತಾರಲ್ಲ ಚೆಕ್ ಮಾಡಿ ಮಾಡಿ ಗಾಡಿ ಬಿಡತ್ತಿದ್ರು. ಬಟ್ it's good. ಏನಂತಂದ್ರ ರೋಡ್ ಅಷ್ಟ್ ಹೇಳ್ಕೊಳಂಗಿಲ್ಲ ಅಂತಂದ್ರುನು ಗೊತ್ತಲ್ಲ, ಡೆಸ್ಟಿನೇಷನ್ ಮಾತ್ರ ಸೂಪರ್ ಆಗಿರುತ್ತೆ.
ಸೊ ನಾವಲ್ಲಿ ಹೋಗ್ಬಿಟ್ಟು ಎಲ್ಲ ಸ್ಟೇ ಮಾಡ್ಲಿಕ್ಕೆಲ್ಲ ಲಾಡ್ಜಸ್ ಹುಡುಕಿದೆ. ಸೊ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಹೆವಿ ಪ್ರೈಸ್ ಇತ್ತು. ನಾವು ಉಳ್ಕೊಂಡಿರೋ ಈ ಪ್ಲೇಸಲ್ಲಿ ಏನಂತಂದ್ರೆ 4000 ಪರ್ ಡೇ ಇತ್ತು. ಬಟ್ ಸೂಪರ್ ಆಗಿತ್ತು ರೂಮ್ ಮಾತ್ರ, ಕ್ಲೀನಾಗಿ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ರು. ಸೊ ರೇಟಿಂಗ್ ಮಾಡ್ಬೇಕಂತಂದ್ರೆ 10 ಔಟ್ ಆಫ್ 9 ಮಾಡ್ತೀನಿ. ಬಟ್ ಕಾಸ್ಟ್ಲಿ, 4000 ಕಾಸ್ಟ್ಲಿ ಅನಿಸ್ತು ಸ್ವಲ್ಪ, ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತಲ್ಲ ರೂಮು. ಸೊ ಎಲ್ಲ ರೆಡಿ ಆಗಿಬಿಟ್ಟು ಈವ್ನಿಂಗ್ ಟೈಮ್ ನಾನು ಸ್ವಲ್ಪ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟ್ವಿ.
ಎಂತ ಅಂತಾರೆ, ಪಂಚಮುಖಿ ಆಂಜನೇಯ ಟೆಂಪಲ್, ಮತ್ತೆ ಇನ್ನೊಂದ್ ಬಂದು ಲಕ್ಷ್ಮೀ ವೆಂಕಟೇಶ್ವರಂದು ಟೆಂಪಲ್. ಅವೆರಡು ನೋಡೋಣ ಅಂತಾನೆ ನಾವು ರೆಡಿಯಾಗಿ ಹೊರಟ್ವಿ. ಟೆಂಪಲ್ಗೆ ಹೋಗೋಕ್ಕೂ ಮುಂಚೆ ನಾವು ಏನೂ ತಿಂದಿರ್ಲಿಲ್ಲ ಅಲ್ಲ, ಅಂದ್ರೆ ಬೆಳಗ್ಗೆ ಟಿಫನ್ ಮಾಡಿ ಹೊರಟಿದ್ದು. ಸೊ ಹಂಗಾಗಿ ಊಟ ಮಾಡೋಣ ಅಂತ ಇಲ್ಲೊಂದು ಖಾನಾವಳಿ, ಅಂದ್ರ ಇದ್ರ ಇರುತ್ತಲ್ಲ, ಲಿಂಗಾಯತ್ ಖಾನಾವಳಿ ಇರುತ್ತಲ್ಲ, ವೆಜ್ ಸಿಗುತ್ತಲ್ಲ, ಅಲ್ಲಿ ಹೋದ್ವಿ.